ತಿಮ್ಮಾಪುರ ಗ್ರಾಮದಲ್ಲಿ ನೀರಿನ ಅಭಾವ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಪರದಾಟ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಆಹಾಕಾರ ಶುರುವಾಗಿದ್ದು ಗ್ರಾಮದಲ್ಲಿ ಬೋರ್ವೆಲ್ ನೀರು ಕೊರಡೆ ಇರುವುದರಿಂದ ಬೋರ್ವೆಲ್ ನೀರು ಕುಡಿಯಲು ಸಹ ಬರುವುದಿಲ್ಲ ಈಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಾಗಿದೆ ಗ್ರಾಮದಲ್ಲಿ ತಿಂಗಳು ಕಳೆದರೂ ನಲ್ಲಿ ನೀರು ಬರದೇ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿ ಎನ್ನುವಂತಾಗಿದೆ ಗ್ರಾಮದಲ್ಲಿ ಕೆರೆ ನೀರು ಇದ್ದರೂ ಸಹ ಬಿಸಿಲಿಗೆ ಗಾಳಿಗೆ ಒಲಸು ಬಿದ್ದು ಬಳಸುವುದಕ್ಕೂ ಸಹ ಬರದಂತಾಗಿದ್ದು ಆದರೂ ಕೂಡ ತುರ್ತಿಗಾಗಿ ಗ್ರಾಮಸ್ಥರಿಗೆ ಇದೇ ನೀರು ಗತಿ ಎನ್ನುವಂತಾಗಿದೆ ಈ ಹಿಂದೆ ವೈದ್ಯರು ಈ ಕೆರೆ ನೀರನ್ನು ಕುಡಿಯಬೇಡಿರಿ ಈ ನೀರು ಚೆನ್ನಾಗಿಲ್ಲ ಎಂದು ಹೇಳಿದ್ದಾರೆ ಈ ಕೆರೆ ನೀರು ಕುಡಿದರೆ ಮುಂದೆ ನಿಮಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಎಂದು ವೈದ್ಯರು ಈ ನೀರನ್ನು ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದರು ನೀರಿನ ಸಮಸ್ಯೆ ಏನ್ರಿ ಅದು ಏ ಸರ್ ಒಂದ್ ತಿಂಗ್ಳನ್ನೇ ಆತ್ ಬಿಡ್ರಿ ಸರ್ ನಮ್ಗ ತುಂಗಭದ್ರೆ ನೀರು ಬರ್ತಿತ್ತು ಅದು ಅಲ್ಲಿ ಮೋಟರ್ ಕೆಟ್ಟೈತಿ ಅಂತ ಹಂಗಾಗಿ ನೀರೇ ಇಲ್ಲ ಸರ್ ನಮ್ಮ ಊರಿಗೆ ಆಮೇಲೆ ಏನೈತಿ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವೆ ಸರ್ ಆ ಬೋರ್ನ ಗ್ರಾಮ ಪಂಚಾಯತಿ ಅವರ ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ್ ಹ್ಞೂ ಅವ್ರೇನು ಮಾಡ್ಯಾರ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದ್ರ ಹೊರ್ತಾಗಿ ಅದ ಆ ಇಂದ ನೀರು ನಮ್ಮ ಊರಿಗೆ ಸರಬರಾಜ್ ಆಗೋಲ್ಲ ಸರ್ ಹಂಗಾಗಿ ಏನ್ ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತರ ಕೆರೆ ನೀರ್ ಅದಾವ್ ಸರ ಆ ಕೆರೆ ನೀರು ಕುಡಿಯಕ್ ಯೋಗ್ಯ ಇಲ್ಲ ಅಂತಂದ್ರ ಈಗಾಗಲೇ ಡಾಕ್ಟರ್ ವರದಿ ಸಲ್ಸರ್ ಸರ್ ಇಲ್ಲ ಇದು ನೀರ್ ಕುಡಿಯಕ್ ಯೋಗ್ಯ ಇಲ್ಲ ಅಂತ ಅಂತಂದ ಅದು ಸ್ವಲ್ಪ ಇದೆ ಸರ್ ಒಂದ್ ಎರಡ್ ಫೂಟ್ ನೀರ್ ನೀರದೆ ಈ ಗಾಳಿ ಹೊಡ್ತಕ್ಕ ಧೂಳ ದುಮ್ಮ ಬಂದ ಎಲ್ಲಾ ಕೆರೆಗ್ ಬಿದ್ದ ಎಲ್ಲಾ ನೀರ್ ಗಲೀಜ್ ಆಗ್ಬಿಟ್ಟೈತ್ sir ಈಗ ನೀರಿಂದ್ ಎಷ್ಟ್ ಸಮಸ್ಯೆ ಐತಪ್ಪಾ ಅಂದ್ರ್ sir ನಮ್ಮಲ್ಲಿ ಕುಡಿಯಾಕ್ ಸೈತ ಹನಿ ನೀರ್ಗಾಗಿ ಪರದಾಡ್ಬೇಕಾಗೇತ್ sir ಹ್ಮ್ ಆಮೇಲೆ ನೀವ್ ಎಲ್ಲಾರ ಮತ್ತ ಪೇಟೆ ಅವ್ರಿಗೆ ಅವ್ರಿಗೆ ಏ ಸರ್ ಪಿ ಡಿ ಅವ್ರಿಗೆ ಹೇಳಿ ಸಾಕಾಗಿ ಐತ್ರಿ ಸರ್ ಅವ್ರ ಬರೀ ಏನಂತಾರಪ್ಪ ಅಂದ್ರ ಪಂಚಾಯತಿ ದುಡ್ಡು ಇಲ್ಲ ದುಡ್ಡು ಇಲ್ಲ ದುಡ್ಡು ಇಲ್ಲ ಅಂತಾರ ದುಡ್ ಇಲ್ಲಪ್ಪ ಅಂತ ಅವ್ರ ಅಂತಾರ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರ ಏ ನಾವ ಪಂಚಾಯ್ತಿಗೆ ದುಡ್ಡು ಕೈಲಿ ಹಾಕಿವಿ ಅಂತಾರೆ ಅಂದ್ರ ಇವರು ಯಾರ ತರ ಯಾರಪ್ಪ ಅಂದ್ರ ಪಂಚಾಯತಿ ನೆಡ್ಸರ ಮೆಂಬರ್ ಅನ್ನ ತಮ್ಮ ಮನೀರೊಕ್ಕ ಹಾಕಿ ಮಾಡಿದ್ರಗತಿ ಮಾಡ್ತಾರ ಸರ್ ಆ ಕೆಲಸ ಯಾರಿಗೆ ಜನ್ರಿಗೆ ಸ್ಪಂದನೆ ಇಲ್ಲ ಒಬ್ಬನು ಮೆಂಬರ್ ಇದರ ಬಗ್ಗೆ ಕ್ಯಾರಿ ಅನ್ನಲ್ ಸರ ಈಗ ನೀರೂ ಇಲ್ಲ ನಿಮ್ಗೆ ಯಾವ ನೀರ ಇಲ್ಲ ಸರ್ ನಮೂ ಇಲ್ಲೇ ಲೋಕಲ್ ನೀರು ಕ್ಲೋರೈಡ್ ನೀರು ಉಪ್ಪು ಸರ್ ಉಪ್ಪು ನೀರ್ ಅದಾವು ಅವನ ನಾಲ್ಕು ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನಾರ ರಿಪೇರಿ ಮಾಡಿ ಸಣ್ಣ ಯಾವ್ದಕರ ಆಗಲಿ ಆಗ್ಲಿ ಬಸ್ಸಕ್ ಅಂತಂದ್ರ ಅವನು ಇವರು ಸ್ಟಾರ್ಟ್ ಮಾಡಿ ನೀರ್ನ ಕೊಡವಲ್ ಸರ್ ಆ ನೀರನ್ನ ಈಗ ಎಷ್ಟಪ್ಪ ಅಂದ್ರ ಬಾಣೆಂತರ್ಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಳಿಗೆ ಎರ್ಯಕ್ ಸೈತ್ ನೀರು ಇಲ್ಲ ಅವ್ರ ಸರ್ ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ ಸರ್ ಶುದ್ಧ ನೀರಿನ ಘಟಕ ಐತ್ ಸರ್ ಅದನ್ನ ಪಂಚಾಯತಿ ಅವ್ರ ನಿರ್ವಹಣೆ ಮಾಡಾರ ಅದ ಹಾಳಾಗಿ ಹೋಗೇತ್ರಿ ಹಾ ಆತು ಇಲ್ಲಪ್ಪ ರೀ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಕೊಟ್ಟಂತ ಯೋಜನೆಯನ್ನ ನಾವು ವರದಿ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತೆ ನೋಡ್ರಿ ನಿಮ್ಮ ಟಿವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ಗೆ ನೀರು ಬಂದ್ರೆ ಸಾಕ್ರಿ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್ ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತಿ ಸರ್ ಊರಾಗ ಹ್ಮ್ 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 ಮಾರತೇಶ್ವರ ಜಾತ್ರೆ ಅದಕ್ಕ ಸಾವಿರಾರು ಜನ ಬರ್ತಾರ ಸರ್ ಜಾತ್ರೆಗೆ ಹ್ಮ್ ಆ ಜಾತ್ರೆ ಕೂಡ ಬೀಗರು ಬೀಜರು ಬರ್ತಾರ ಬರ್ಬಾಡ್ಬಿಡ್ರಪ್ಪ ನಮ್ಮೂರ ನೀರ್ ಇಲ್ಲ ಅಂತಂದು ಹೇಳುವ ಪರಿಸ್ಥಿತಿ ಬಂದ್ ನೋಡಿ ಸರ್ ಹ್ಮ್ ಆಯ್ತಾ ಇಲ್ಲಪ್ಪ ಸರಿ ಮಾಡ್ತೇನೆ ಅದನ್ನ ಇವತ್ತು ಸರಿ ಮಾಡ್ಸಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ಏನ್ ಇಟ್ಟಿ ಅದನ್ನ ಎತ್ತರಕ್ಕೆ ಗಂಟೆ ಬರ್ತೋಣ ಕಾದ್ ನೋಡೋಣ ಎಂದ ಇದು ವರದಿ ಬಂದ್ಗಳು ಮಾಡಿ ಕಾ ಮಾಡ್ತಾರೆ ಅನ್ನೋದು ಕಾದು ನೋಡೋಣ ಇವ್ರಿ ಥ್ಯಾಂಕ್ ಯು ಸರ್ ನಮಸ್ಕಾರ ಮಾಡಿ ಸರ್ ನಮಸ್ಕಾರ ನಮಸ್ಕಾರ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಶನ್ ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್